ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ಗಳ ಒಂದು ತಿದ್ದುಪಡಿ. ಹೌದು ಸ್ನೇಹಿತರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಏನಪ್ಪ ಅಂತಂದರೆ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಏನು ಅರ್ಜಿ ಸಲ್ಲಿಸಲು ಏನಪ್ಪ ಅಂತಂದರೆ ಇಲ್ಲಿ ನಿಮಗೆ ಸಮಯ ಏನು ಮತ್ತು ಅರ್ಜಿ ಸಲ್ಲಿಸೋಕ್ಕೆ ಬೇಕಾಗುವಂಥ ದಾಖಲಾತಿಗಳೇನು ಮತ್ತು ಅರ್ಹತೆಗಳನ್ನು ಏನೆಲ್ಲ ಪಡೆದುಕೊಂಡಿರಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಇನ್ನು ರೇಷನ್ ಕಾರ್ಡ್ಗಳ ಒಂದು ತಿದ್ದುಪಡಿ ಪ್ರಾರಂಭವಾಗುವಂಥ ಒಂದು ಸಮಯ ನೋಡೋದಾದರೆ ಬೆಳಿಗ್ಗೆ ಹತ್ತರಿಂದ, ಓಕೆ, ಬೆಳಿಗ್ಗೆ ಹತ್ತರಿಂದ ಸಂಜೆ ಅಂದರೆ ಸಾಯಂಕಾಲ ಐದು ಗಂಟೆವರೆಗೆ ಇರುತ್ತೆ ರೇಷನ್ ಕಾರ್ಡ್ಗಳ ಒಂದು ತಿದ್ದುಪಡಿ. ಇನ್ನು ದಿನಾಂಕ ಅಂದರೆ ನೋಡ್ತಾ ಇರ್ಬೋದು ನಿಮಗೆ ಡಿಸೆಂಬರ್ ಒಂದು, ಈ ತಿಂಗಳ ಒಂದು ಮೂವತ್ತೊಂದನೇ ತಾರೀಕು ಅಂದರೆ ಕೊನೆಯ ದಿನಾಂಕದವರೆಗೆ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿ ಪ್ರಾರಂಭ ಇರುತ್ತೆ. ಇಷ್ಟು ಸಮಯದೊಳಗೆ ನೀವು ಏನಪ್ಪ ಅಂತಂದರೆ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಸ್ಕೋಬೋದು. ಇನ್ನು ರೇಷನ್ ಕಾರ್ಡ್ ಒಂದು ತಿದ್ದುಪಡಿಯಲ್ಲಿ ಏನಪ್ಪ ಅಂತಂದರೆ ಮುಖ್ಯಸ್ಥರ ಒಂದು ಬದಲಾವಣೆ ಮಾಡೋದಾಗಿರ್ಬೋದು, ಆಮೇಲೆ ಸದಸ್ಯರ ಸೇರ್ಪಡೆ ಮಾಡೋದಾಗಿರ್ಬೋದು, ಇನ್ನು ಹೆಸರು ತೆಗೆಯೋದಾಗಿರ್ಬೋದು, ಅಂದರೆ ಹೆಸರು ಡಿಲೀಟ್ ಮಾಡುವಂಥದ್ದಾಗಿರ್ಬೋದು. ಇನ್ನು ಹೆಸರು ತಿದ್ದುಪಡಿ, ನಿಮ್ಮ ಒಂದು ಹೆಸರು ಏನಾದರೂ ರೇಷನ್ ಕಾರ್ಡಲ್ಲಿ ತಪ್ಪಾಗಿತ್ತಪ್ಪ ಅಂತಂದರೆ ತಿದ್ದುಪಡಿಯನ್ನು ಕೂಡ ಮಾಡ್ಬೋದು. ಇನ್ನು ಅಂಗಡಿ ನಂಬರ್ ಬದಲಾವಣೆಯನ್ನು ಕೂಡ ಮಾಡ್ಬೋದು. ಇನ್ನು ಫೋಟೋ ಕೂಡ ಬದಲಾವಣೆ ಮಾಡ್ಬೋದಾಗಿದೆ. ಇಷ್ಟು ಏನಪ್ಪ ಅಂತಂದರೆ ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇನ್ನು ತಿದ್ದುಪಡಿ ಮಾಡೋದಕ್ಕೆ ಬೇಕಾಗುವಂಥ ದಾಖಲಾತಿಗಳು ನೋಡೋದಾದರೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕಾಗುತ್ತೆ, ಕುಟುಂಬ ಸದಸ್ಯರ ಒಂದು ಎಲ್ಲ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇನ್ನು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಇನ್ನು ಆರು ವರ್ಷದ ಒಳಗಿನ ಮಕ್ಕಳು ಏನಾದರೂ ಇದ್ರಪ್ಪ ಅಂತಂದರೆ ಅವರ ಒಂದು ಜನ್ಮ ದಾಖಲೆ ಕಡ್ಡಾಯವಾಗಿ ಬೇಕಾಗುತ್ತೆ. ಇನ್ನು ಅರ್ಜಿ ಸಲ್ಲಿಸುವ ಮುಖ್ಯವಾದ ಕೇಂದ್ರಗಳು ನೋಡೋದಾದರೆ ಗ್ರಾಮ ಒನ್, ಆಮೇಲೆ ಕರ್ನಾಟಕ ಒನ್, ಆಮೇಲೆ ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ನೀವು ರೇಷನ್ ಕಾರ್ಡ್ಗಳನ್ನ ತಿದ್ದುಪಡಿ ಮಾಡ್ಬೋದಾಗಿದೆ. ಇದರ ಹೊರತುಪಡಿಸಿ ಏನಪ್ಪ ಅಂತಂದರೆ ಯಾವುದೇ ಲಾಗಿನಲ್ಲಿ ನಿಮಗೆ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡೋದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಇಷ್ಟು ಕೇಂದ್ರಗಳಲ್ಲಿ ನೀವು ಮಾತ್ರ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡ್ಬೋದಾಗಿದೆ. ಇನ್ನು ಯಾವುದೇ ಸರ್ಕಾರದ ಯೋಜನೆಗಳ ಮಾಹಿತಿಗಳಾಗಿರ್ಬೋದು ಅಥವಾ ಇನ್ನಿತರ ಒಂದು ಮಾಹಿತಿಗಳಿಗಾಗಿ ನಮ್ಮದೇ ಆದಂಥ ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆದುಕೊಳ್ಬೋದು. ಇನ್ನು ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಬೇಕಾದ್ರೆ ನಿಮಗೆ ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್, ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ಮಾತ್ರ ತಿದ್ದುಪಡಿ ಮಾಡಿಸಿ. ಏಕೆಂತಂದರೆ ಇವಾಗ ನೋಡ್ತಾ ಇರ್ಬೋದು, ಯಾರೋ ಒಂದಿಷ್ಟು ಕೆಲವೊಂದಿಷ್ಟು ಜನರು ಏನಪ್ಪ ಅಂತಂದರೆ ನಾವಿಷ್ಟು ನಿಮಗೆ ಅಮೌಂಟ್ ಕೊಡ್ತೀವಿ, ಇಷ್ಟು ನೀವು ನಮಗೆ ಅಮೌಂಟ್ ಪೇ ಮಾಡಿ ನಾನು ನಿಮಗೆ ಪಾಸ್ವರ್ಡ್ ಕೊಡ್ತೀನಿ, ಲಾಗಿನ್ I D ಕೊಡ್ತೀನಿ ಅಂತ ಏನೇನು ಹೇಳ್ತಾರೆ. ಬಟ್ ನಿಮಗೆ ಅಮೌಂಟ್ ಕಟ್ಟಿ ನೀವೇನಪ್ಪ ಅಂತಂದರೆ ಪಶ್ಚಾತ್ತಾಪ ಪಡುವಂಥ ಒಂದು ಸಮಯ ಇರುತ್ತೆ. ಹಾಗಾಗಿ ನೀವು ಯಾವುದೇ ಒಂದು ಇಂಥ ಒಂದು ವಿಷಯಗಳಿಗೆ ತಲೆ ಕೊಡದೆ ಏನಪ್ಪ ಅಂತಂದರೆ ನೀವು ಇಷ್ಟು ಈ ಒಂದು ಮೂರು ಕೇಂದ್ರಗಳಲ್ಲಿ ಮಾತ್ರ ನೀವು ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಸ್ಬೋದಾಗಿದೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.